ಅವನ ಯಾರೋ ಬಂದು ಅವನೇ ಪ್ರತಾಪ ಅಂತ ಪ್ರತಾಪ ಸಿಂಹ ಅಂತ ಹೆಸರು ಇಟ್ಬಿಟ್ಟವ್ರು ಅಪ್ಪಿತಪ್ಪಿ ನಾಯಿ ಅಂತ ಇಡಬೇಕಾಯ್ತು ಅವನ ಹೆಸರು ಮುಂದೆ ಸಿಂಹ ಅಂತ ತಪ್ಪಿ ಇಟ್ಬಿಟ್ಟವ್ರೆ ಅವ್ರು ಯಾರೋ ಇವನು ಸರಿ ಇಲ್ಲ ಇವನ್ನ ನಡತೆ ಸರಿ ಇಲ್ಲ ಇವನು ಕಚ್ಚೆ ಅರ್ಕ ಭಾಳಷ್ಟು ಜನ ಮೈಸೂರಲ್ಲಿ ಮಾತಾಡ್ತಾರೆ ಬಿ ಜೆ ಪಿ ಟಿಕೆಟ್ ಕೊಡ್ದೇನೆ ಕ್ಯಾಕು ಸುಗ್ದು ಮನೇಲಿ ಕುಣ್ಸಿದ್ದಾರೆ ಇವರ ಬೇಳೆಗಳನ್ನ ಬೇಯಿಸ್ಕೊಳ್ಳೋಕ್ಕೆ ಬಂದು ಒಬ್ಬ ತೊಡೆ ಮುರಿತಾನಂತೆ ಒಬ್ಬ ಇನ್ನೇನೋ ಕತ್ತೆಗಿತನಂತೆ ಏನೇನೋ ಏನು ಏನಿದು ತಾಲಿಬಾನ ಇದು ಇದು ಮಂಡ್ಯ ಜಿಲ್ಲೆ ಇಂಥವೆಲ್ಲ ನಡೆಯಲ್ಲ ಅವ್ರು ಯಾವುದೇ ಪಾರ್ಟಿಯವರಾಗಿರಲಿ ಮದ್ದೂರು ಜನ ಮಂಡ್ಯ ಜಿಲ್ಲೆ ಜನ ಭಾಳಷ್ಟು ಸ್ಟ್ರಾಂಗು ಮನಸು ಮೃದು ಇರ್ಬೋದು ಆದರೆ ಶಕ್ತಿಯುತವಾಗಿ ಎಲ್ಲದರಲ್ಲೂ ಇದ್ದಾರೆ ಇದನ್ನು ಅವರು ನೆನಪಿಟ್ಕೊಳ್ಬೇಕು ಇನ್ನು ಮುಂದೆ ಆದರೂ ಇಂಥ ಕಚಡ ಕೆಲಸ ಮಾಡೋದನ್ನು ಬಿಡಬೇಕವ್ರು ಶಾಂತಿ ಭಂಗ ಉಂಟು ಮಾಡೋ ಕೆಲಸನ ಮಾಡಬಾರ್ದು ಆ ತಪ್ಪಿಸಿದಸ್ತ್ರ ಯಾವನ್ನ ಇರಲಿ ಅವನ್ನ ನಾವು ಕ್ಷಮೆ ಅನ್ನೋದಿಲ್ಲ ಅವ್ರಿಗೆ ಏನು ಬುದ್ಧಿ ಕಲಿಸ್ಬೇಕೋ ಈಗ ಅವರು ಕಾನೂನು ಪ್ರಕಾರ ಏನು ಮಾಡ್ತಾರೆ ಮಾಡ್ತಾ ಇದ್ದಾರೆ ಅದು ಬಿಟ್ಟು ಕೂಡ ಇನ್ನು ಮುಂದೆ ಇನ್ನೆಲ್ಲೂ ಇಂಥ ಘಟನೆ ಮರುಕಳಿಸ್ದಂಗೆ ನಾವು ಏನು ಮಾಡಬೇಕು ಅದನ್ನು ನಾವು ಸ್ಥಳೀಯವಾಗಿ ನಮ್ಮ ಎಲ್ಲ ಸ್ಥಳೀಯ ಮುಖಂಡರ ಜೊತೆ ಚರ್ಚೆ ಮಾಡಿ ಅವ್ರಿಗೆ ಮುಂದಿನ ಕ್ರಮ ಏನು ತಗೊಳ್ಬೇಕು ಬಗ್ಗೆ ನಾವು ತೀರ್ಮಾನವನ್ನು ಮಾಡ್ತೀವಿ ನಮಗೆ ಸಾ ನಮ್ಮ ಜನ ಶಾಂತಿ ಬಯಸೋ ಜನ ಶಾಂತಿಯನ್ನು ಕಾಪಾಡಬೇಕು ನಾವೇ ಅದನ್ನು ನಮ್ಮ ತಾಲೂಕಿನ ಮಟ್ಟದಲ್ಲಿ ನಾವು ಸರಿಪಡಿಸ್ಕೊಳ್ತೀವಿ ಇಂಥವರ ಅವಶ್ಯಕತೆ ನಮಗಿಲ್ಲ ಯಾರೋ ಮಲೆನಾಡಿಂದ ಬಂದರೋ ಇನ್ನಾರೋ ಸಿಂಹದಿಂದಾರೋ ಬಂದು ನಮಗೆ ಬುದ್ಧಿ ಹೇಳೋ ಅಷ್ಟಿಲ್ಲ ಅವ್ರು ತೂತ್ಕೊಳ್ಳೇ ಬೇಕಾದಷ್ಟಿವೆ ನಾನು ಹೇಳಬೇಕು ಅಂದರೆ ಬೇಕಾದಷ್ಟಿವೆ ಹೇಳ್ತೀನಿ ಫಸ್ಟ್ ಅವ್ರ ಮನೆ ತೂತ್ಕೊಳ್ಳನ್ನ ಸರಿ ಮಾಡ್ಕೊಳ್ಳಿ ಆಮೇಲೆ ಇನ್ನೊಬ್ಬರ ಬಗ್ಗೆ ಮಾತಾಡಲಿ ಅವನ ಯಾರೋ ಬಂದು ಅವನೇ ಪ್ರತಾಪ ಅಂತ ಪ್ರತಾಪ ಸಿಂಹ ಅಂತ ಹೆಸ್ರು ಇಟ್ಬಿಟ್ಟವ್ರು ಅಪ್ಪಿ ತಪ್ಪಿ ನಾಯಿ ಅಂತ ಇಡಬೇಕಾಯ್ತು ಅವನ ಹೆಸ್ರು ಮುಂದೆ ಸಿಂಹ ಅಂತ ತಪ್ಪಿ ತಪ್ಪಿ ಇಟ್ಬಿಟ್ಟವ್ರೆ ಅವ್ರು ಯಾರೋ ಅವನು ಇನ್ನಲ್ಲೇ ಗೊತ್ತಾ ಯಾರಿಗಾದ್ರು ಅವನು ಹೆಣ್ತೀರಿ ಅವ್ನು ಸಹಿಸ್ಕೋದೇ ಬಿ ಜೆ ಪಿ ಹೈಕಮಾಂಡ್ಗೆ ಕಂಪ್ಲೇಂಟು ಬರೆದಿರೋದು ಮೊನ್ನೆ ಯಾರೋ ಮಾತಾಡ್ತಿದ್ದಾರೆ ಮೈಸೂರಲ್ಲಿ ಇವನು ಸರಿ ಇಲ್ಲ ಇವನ್ನ ನಡತೆ ಸರಿ ಇಲ್ಲ ಇವನು ಕಚ್ಚೇರ್ಕ ಅನ್ನೋದನ್ನು ಭಾಳಷ್ಟು ಜನ ಮೈಸೂರಲ್ಲಿ ಮಾತಾಡ್ತಾರೆ ಅದಕ್ಕೋಸ್ಕರನೇ ಅವ್ನಿಗೆ ಬಿ ಜೆ ಪಿ ಟಿಕೆಟ್ ಕೊಡದೇ ಕ್ಯಾಕು ಸುಗ್ದು ಮನೇಲಿ ಕುಣ್ಸಿದ್ದಾರೆ ಬಿ ಜೆ ಪಿ ಹೈಕಮಾಂಡವ್ರು ಅಂಥವ್ರ ಬಗ್ಗೆ ನಮ್ಮ ಬಂದು ಇಲ್ಲಿ ನಮ್ಮ ಜನಕ್ಕೆ ತಿಳುವಳ್ಕೆ ಹೇಳ್ತಾರಂತೆ ಇದೆಷ್ಟು ಸರಿ ಇದನ್ನು ನಂಬಬೇಕಾ ನಮ್ಮ ಜನ ಯುವಕರನ್ನೆಲ್ಲ ದಾರಿ ತಪ್ಪಿಸಿ ಕೆಲಸ ಮಾಡ್ತಾವ್ರೆ ಪ್ರಚೋದನೆ ಭಾಷಣ ಮಾಡೋದು ಯುವಕರನ್ನ ದಿಕ್ ದಾರಿ ತಪ್ಪಿಸೋ ಕೆಲಸನ ಇವರು ಮಾಡ್ತಿದ್ದಾರೆ ಇನ್ನೊಬ್ಬರು ಬಂದು ಹೇಳ್ತಾರಂತೆ ನಾನು ಮೋಜು ಮಾಡೋಕ್ಕೆ ಹೋಗಿದ್ದೀನಿ ಅಂತ ಇವರೆಲ್ಲ ಎಲ್ಲಿದ್ದರು ಇವರಪ್ಪನಿಗೆ ಅಧಿಕಾರ ಬರಬೇಕಾದ್ರೆ ಯಾರು ಕಷ್ಟಪಟ್ಟರು ಯಾರು ಕೊಡಿಸಿದ್ರು ಅನ್ನೋದನ್ನ ಅವನಗಿನ ಅಷ್ಟು ಬೇಗ ಮರ್ದ್ಬಿಟ್ಟವನೇ ಹಾಂ ಅವರಪ್ಪ ಏನೇನು ಯಾವ ಕೇಸ್ ಫಿಕ್ಸ್ ಆಗದೆ ಯಾರು ಲಂಚ ತಗೊಂಡು ಅಕೌಂಟಲ್ಲಿ ಲಂಚ ತಗೊಂಡು ಜೈಲ್ಗೆ ಹೋದರು ಯಾರು ಮಂತ್ರಿಯಾಗಿ ರೇಪ್ ಕೇಸ್ ಬಿಟ್ಟು ಮಾಡ್ಸ್ಕೊಂಡು ಜೈಲ್ಗೆ ಹೋದರು ಯಾರು ಲಂಚ ತಗೊಂಡೆ ಸ್ವಲ್ಪ ಶಾಸಕ ಜೈಲಿಗೆ ಹೋಗಿದ್ದ್ಯಾರು ಯಾವ ಪಾರ್ಟಿಯವರು ಪೋಕ್ಸೋ ಕೇಸ್ ಹಾಕ್ಸ್ಕೊಂಡಿದ್ದ್ಯಾರು ಯಾವ ಪಾರ್ಟಿಯವರು ಇಂಥವ್ರು ಬಂದು ಮದ್ದೂರು ಉದ್ದಾರ ಮಾಡ್ತಾರೆ ಇವ್ರದೇ ಸರ್ಕಾರಗಳಿತ್ತು ಯಾರಾದರೂ ನಮ್ಮ ಮದ್ದೂರು ತಾಲೂಕು ಖಾಲಿ ನಮ್ಮ ಹಿಂದೂ ಜನಾಂಗ ಖಾಲಿ ಇವ್ರ ಕೊಡುಗೆ ಏನು ಇವರು ಸರ್ಕಾರಗಳಿದ್ದಾಗ ಮದ್ದೂರು ತಾಲೂಕಿಗೆ ಏನು ಕೊಟ್ಟಿದ್ದಾರೆ ಏನು ಸಹಾಯ ಮಾಡಿದ್ದಾರೆ ದೇವಸ್ಥಾನಗಳಿಗೆ ಸಹಾಯ ಮಾಡೋರ ರಸ್ತೆ ಅಭಿವೃದ್ಧಿ ಮಾಡೋರ ಇನ್ಯಾವ್ದಾರು ಅಭಿವೃದ್ಧಿ ಕೆಲಸಗಳು ಮಾಡಿದಾರ ರೈತರಿಗೆ ನೀರಾವರಿಗೆ ಏನಾದರೂ ಸಹಾಯ ಮಾಡಿದಾರ ಏನಾಗಿದೆ ಎಷ್ಟು ದಿವಸದಲ್ಲಿ ನೀವೆಲ್ಲ ಬ ಮಾಧ್ಯಮದವರು ನೀವು ದಿನನಿತ್ಯ ನೋಡ್ತಾ ಇದ್ದೀರಿ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಎಷ್ಟು ಅಭಿವೃದ್ಧಿಯನ್ನು ಮಾಡಿದ್ದೀವಿ ಎಲ್ಲೆಲ್ಲಿ ಕೆಲಸ ಇದೆ ಪ್ರತಿಯೊಂದಕ್ಕೂ ನೀವು ಸಾಕ್ಷೀಕರಿಸ್ರು ನೀವೇ ಇದ್ದೀರಾ ಇವ್ರು ಯಾರೋ ಬಂದ್ಬಿಟ್ಟು ಏನೋ ನಾವು ಕೊಟ್ಬಿಟ್ಟಿದ್ದೀವಿ ಇಲ್ಲಿ ಕೊಡುಗೆ ಅನ್ನೋ ಥರ ಇಲ್ಲಿ ಮಾತಾಡೋದು ಎಷ್ಟು ಸರಿ ಇನ್ನು ಮುಂದೆ ಆದರೂ ಇಂಥವ್ನ ಬಿಡಬೇಕಿವ್ರು ಇದರಿಂದ ನಡೆಯಲ್ಲ ಇದು ಮಂಗಳೂರನ್ನ ಮಾಡಿ ಕೊಟ್ಟಿದ್ದಾರೆ ಮಂಡ್ಯನ ಏನಾಗ್ತಿದೆ ಅಲ್ಲಿ ಯುವಕರು ಪ್ರಚೋದಿಸಿ ಪ್ರಚೋಸಿ ಪಾಪ ಅಮಾಯಕರು ಬಲಿಯಾಗ್ತಿದ್ದಾರೆ ಕೊಲೆಗಳಾಗ್ತದೆ ಇವ್ರು ಲೀಡ್ರ್ ಮಕ್ಕಳು ಏನಾರು ತೊಂದರೆ ಆಗ್ತಿದೆಯಾ ಲೀಡ್ರ್ ಮಕ್ಕಳು ಬಲಿ ಬಲಿಯಾಗ್ತಿದಾರ ಇವ್ರು ಬರ್ತಾರೆ ಶೋ ಕೊಡ್ತಾರೆ ಇಲ್ಲಿ ಬಂದು ಮಾಧ್ಯಮದವ್ರ ಮುಂದೆ ಶೋ ಕೊಟ್ಬಿಟ್ಟು ಬಣ್ಣ ಬಣ್ಣದಾಗೆ ಪ್ರಚೋದನೆಕಾರಿ ಭಾಷಣಗಳು ಮಾಡ್ತಾರೆ ಯುವಕರು ಪ್ರಚೋದನೆ ಮಾಡ್ತಾರೆ ಇಲ್ಲಿ ಒಡೆದಾಡ್ಕೊಂಡು ಕೊಲೆಗಳು ಮಡರುಗಳು ಆಗೋದು ಶಾಂತಿ ಭಂಗ ಆಗೋದು ಈ ಕೆಲಸಕ್ಕೆ ಅವ್ರು ನಿಂತಿದ್ದಾರೆ ಇದನ್ನು ನಾವು ನಮ್ಮ ಜನ ಇಂಥದ್ದನ್ನು ಒಪ್ಪಲ್ಲ ಇದನ್ನು ಸಹಿಸಲ್ಲ ಇನ್ನು ಮುಂದೆ ಆದರೂ ಇಂಥ ಕಟ್ಟಡ ಕೆಲಸ ಮಾಡೋದು ನಿಲ್ಲಿಸಬೇಕು ಅಂತ ತಮ್ಮ ಮುಖಾಂತರ ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ